ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇರೋದು ಕಾಮನ್. ಅದರಲ್ಲೂ ಈ ವಾರ ಕಿಚ್ಚನ ಆದೇಶದಂತೆ ಯಾವುದೇ ಗೇಮ್ ಇರೋದಿಲ್ಲ. ಸ್ಪರ್ಧಿಗಳು ತಮ್ಮಲ್ಲಿರೋ ಸಾಮರ್ಥ್ಯದಿಂದಲೇ ತಮ್ಮನ್ನ ತಾವು ಈ ವಾರ ಪ್ರೂವ್ ಮಾಡ್ಕೋಬೇಕು. ಹಾಗೇನೆ ಎಲ್ಲರೂ ಕೂಡ ನಾಮಿನೇಟೆಡ್ ಲಿಸ್ಟ್ ನಲ್ಲಿ ಇರೋದು ಕೂಡ ನಿಮಗೆ ಗೊತ್ತೇ ಇದೆ. ಆದ್ರೆ ನಿನ್ನೆ ಸಂಚಿಕೆಯಲ್ಲಿ ನಿಮ್ಗೆಲ್ಲ ಗೊತ್ತಾಗಿರುತ್ತೆ, ಸದ್ಯದಲ್ಲಿ ಅಭಿಷೇಕ್ ನಾಮಿನೇಷನ್ ಇಂದ ಇಮ್ಯುನಿಟಿನ ಪಡ್ಕೊಂಡಿದ್ದಾರೆ. ಇದ್ರ ಮಧ್ಯೆ ಈ ವಾರ ಪೂರ್ತಿ ಮುಖ್ಯ ದ್ವಾರ ಓಪನ್ ಆಗೇ ಇರುತ್ತೆ ಅಂತ ಮುಖ್ಯ ದ್ವಾರವನ್ನು ಕೂಡ ಓಪನ್ ಮಾಡಿಟ್ಟಿದ್ದಾರೆ ಬಿಗ್ ಬಾಸ್. ಹೀಗಿರುವಾಗ ಯಾವಾಗ ಬೇಕಾದ್ರೂ ಮನೆಯಿಂದ ಹೊರಗೆ ಹೋಗಬಹುದು, ಯಾರು ಬೇಕಾದ್ರೂ ಹೋಗಬಹುದು ಅನ್ನುವಂತ ಆತಂಕ, ಕುತೂಹಲ ಮನೆಯಲ್ಲಿರೋ ಸ್ಪರ್ಧಿಗಳ ಜೊತೆಗೆ ನೋಡುಗರಿಗೂ ಕೂಡ ಹೆಚ್ಚಾಗಿದೆ. ಯಾವುದೇ ಚಟುವಟಿಕೆ ಇಲ್ಲ ಅಂದ್ರೂ ಕೂಡ ನಾಮಿನೇಷನ್ ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಯಾರು ಕೂಡ ಟಾಸ್ಕ್ ಇಲ್ಲ ಅಂತ ಆರಾಮಾಗಿ ಕೂರೋ ಹಾಗಿಲ್ಲ. ಕ್ಯಾಪ್ಟನ್ ಆಗಿರೋ ಧನುಷ್ಗೆನೆ ನಾಮಿನೇಷನ್ ಅನ್ನೋ ಬಲೆ ಬಿಡ್ಲಿಲ್ಲ. ಹಾಗಾಗಿ ಈ ವಾರ ಮುಗಿಯುವಷ್ಟರಲ್ಲಿ ಯಾರ್ಯಾರು ನಾಮಿನೇಟ್ ಆಗ್ತಾರೆ, ಯಾರ್ಯಾರು ಸೇಫ್ ಆಗ್ತಾರೆ ಅನ್ನೋದು ಪ್ರಶ್ನೆಯಾಗೆ ಉಳಿದಿರುತ್ತೆ. ಆದ್ರೆ ಕೂತು ನೋಡೋ ಜನತೆ ಮನ್ಸಲ್ಲಿ ಇಂಥವ್ರೇ ಈ ಮನೇಲಿ ಇರ್ಬೇಕು, ಇಂಥವ್ರು ಮನೆಯಿಂದ ಹೊರಗಿದ್ರೆ ಒಳ್ಳೇದು ಅನ್ನೋದು ಇದ್ದೇ ಇರುತ್ತಲ್ವಾ? ಅದ್ರ ಆಧಾರದ ಮೇಲೆ ಈ ವಾರ ಯಾರು ಮನೆಯಿಂದ ಹೊರಗ್ ಬರ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗ್ ಹೋಗ್ಬೇಕು ಅನ್ನೋ ಪ್ರಶ್ನೆ ಬಂದಾಗ ಎಲ್ರ ಬಾಯಲ್ಲಿ ಬರೋದು ರಿಷಾ ಗೌಡ. ರಿಷಾ ಗೌಡ ಇಂದಲೇ ಮನೇಲಿ ನೆಮ್ಮದಿ ಹಾಳಾಗಿದೆ, ಹಾಳಾಗೋಗಿದೆ ಅಂತ ಎಲ್ಲಾ ಸ್ಪರ್ಧಿಗಳು ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ಜನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮೊದ್ಲು ಆ ಎಮ್ಮ ರಿಷಾನ ಮನೆಯಿಂದ ಹೊರಗ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಪೈಕಿ ಗಿಲ್ಲಿ ಇದ್ದಾಗ್ಲೇ ಕನ್ನಡಿಗರ ಮನಸ್ಸನ್ನ ಗೆದ್ದು ತಮ್ಮ ಮನೆ ಮಗನಾಗಿ ಗಿಲ್ಲಿಯನ್ನ ಇದಾಗ್ಲೇ ಜನತೆ ಸ್ವೀಕರಿಸಿದ್ದಾರೆ. ಹೀಗಿರುವಾಗ ಗಿಲ್ಲಿ ಮೇಲೆ ಕೈ ಮಾಡಿರುವಂತಹ ರಿಷಾ ಗಿಲ್ಲಿ ಮತ್ತೆ ಬಿಗ್ ಬಾಸ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗಾಗಿ ರಿಷಾ ಗೌಡಗೆ ಪಾಠ ಕಲ್ಸೋಣ ಅಂತ ಏನಾದ್ರೂ ಜನ ಮನಸ್ಸು ಮಾಡಿದ್ರೆ ಪಕ್ಕ ಈ ವಾರ ರಿಷಾ ಮನೆಯಿಂದ ಹೊರಗ್ ಬರೋದು ಖಂಡಿತ ಅನ್ಸುತ್ತೆ. ಇಲ್ಲ ಒಂದ್ ವೇಳೆ ರಿಷಾ ಲಕ್ ಏನಾದ್ರೂ ಆಕೆ ಪರವಾಗಿದ್ರೆ, ನಾಮಿನೇಷನ್ ಇಂದ ಪಾರಾದ್ರೆ ಜನತೆಯ ಗೆಸ್ ಎಲ್ಲ ಉಲ್ಟಾ ಪಲ್ಟಾ ಆಗೋಗುತ್ತೆ. ಹಾಗಾದ್ರೆ ರಿಷಾನ ಬಿಟ್ರೆ ಮನೆಯಿಂದ ಹೊರಗೆ ಹೋಗುವಂತ ಆ ಸ್ಪರ್ಧಿ ಯಾರು? ಯಾರು ಇನ್ನೂ ಮನೆಯಲ್ಲಿ ಉಳಿಯೋದಕ್ಕೆ ಅರ್ಹರಲ್ಲ ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.